ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ.
ನೋವು ಕೊಟ್ಟವರನ್ನ ಮರೆತರೂ ಪರವಾಗಿಲ್ಲ, ನೋವಿನಲ್ಲಿ ಜೊತೆ ಇದ್ದವರನ್ನ ಎಂದಿಗೂ ಮರಿಬೇಡಿ. ಸತ್ತಾಗ ದೇಹಕ್ಕೆ ಬೆಂಕಿ ಹಚ್ಚೋರ್ಗಿಂತ ಬದುಕಿದ್ದಾಗ ಮನಸ್ಸಿಗೆ ಬೆಂಕಿ ಹಚ್ಚೋರೇ ಜಾಸ್ತಿ. ಕೆಟ್ಟ ಕರ್ಮಗಳಿಗಷ್ಟೇ ಅಲ್ಲ, ನಮ್ಮ ಅಳತೆಯನ್ನು ಮೀರಿದ ಒಳ್ಳೆಯತನಕ್ಕೂ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಬಾರಿ ಶಿಕ್ಷೆ ಆಗ್ತದೆ. ದೂರ ದೂರ ನೆಟ್ಟ ಗಿಡಗಳು ಬೆಳೆಯುತ್ತಿದ್ದಂತೆ ಹತ್ತಿರವಾಗ್ತವೆ, ಆದರೆ ಮನುಷ್ಯರು ಬೆಳೆಯುತ್ತಿದ್ದಂತೆ ಅವರ ಮನಸ್ಸುಗಳು ದೂರವಾಗುತ್ತಾ ಹೋಗ್ತವೆ. ಗಾಜಿನ ಕನ್ನಡಿ ಮುಂದೆ ಎಲ್ಲರೂ ಸುಂದರವಾಗಿ ಕಾಣ್ತಾರೆ, ಆದರೆ ಮನಸ್ಸಿನ ಕನ್ನಡಿಯ ಮುಂದೆ ಕೆಲವರು ಮಾತ್ರ ಸುಂದರವಾಗಿ ಕಾಣ್ತಾರೆ. ನಮ್ಮವರಂತ ಅಂದುಕೊಂಡವರೆಲ್ಲ ನಮ್ಮ ಜೊತೆ ಯಾವಾಗಲೂ ಒಂದೇ ತರ ಇರ್ತಾರೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಎಲ್ಲರಿಂದಲೂ ನಮಗೆ ಪ್ರಯೋಜನವಿದೆ. ಒಳ್ಳೆಯವರಿಂದ ಸಂತೋಷವು, ಕೆಟ್ಟವರಿಂದ ಪಾಠವೂ ದೊರೆಯುತ್ತದೆ. ಪಾಠ ಕಲಿಯುತ್ತಲೇ ಸಂತೋಷದಿಂದ ಸಾಗೋಣ. ಜೀವನದಲ್ಲಿ ದೇವರು ಕಲಿಸಿದ ಪಾಠಕ್ಕಿಂತ ನಂಬಿದವರು ಕಲಿಸಿದ ಪಾಠವೇ ಹೆಚ್ಚು. ನಮ್ಮವರು ಯಾರು ಎಂದು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ಬೇಕಾಗಿಲ್ಲ. ಯಾರನ್ನು ನೋಡಿದಾಗ ನಮ್ಮ ಮುಖ ನಗುವಿನಿಂದ ಅರಳುವುದು ಹಾಗೂ ಯಾರನ್ನು ಬಿಟ್ಟು ಹೋಗುವಾಗ ನಮ್ಮ ಕಣ್ಣಲ್ಲಿ ನೀರು ಬರುವುದು ಅವರೇ ನಮ್ಮವರು. ಒಂದು ನಿಮಿಷದಲ್ಲಿ ಜೀವನ ಬದಲಾಗೋದಿಲ್ಲ, ಆದರೆ ಕೇವಲ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರವು ಇಡೀ ಜೀವನವನ್ನೇ ಬದಲಾಯಿಸ್ತದೆ. ತಪ್ಪು ಎಲ್ಲರಿಂದಲೂ ಆಗ್ತದೆ, ಅದು ವಿಶೇಷವಲ್ಲ. ಅದನ್ನು ಎಷ್ಟು ಬೇಗನೆ ತಿದ್ದಿಕೊಳ್ಳುತ್ತೇವೆ ಎನ್ನುವುದು ಮುಖ್ಯ. ಅಲ್ಲಿಯೇ ಶ್ರೇಷ್ಠ ಮತ್ತು ಕನಿಷ್ಠ ವ್ಯಕ್ತಿಗಳ ವ್ಯತ್ಯಾಸ ಗೊತ್ತಾಗುವುದು. ಕಣ್ಣು ತುಂಬ ನೀರಿದ್ದರೂ ಜಾರಿಸಲು ಆಗುತ್ತಿಲ್ಲ, ಮನಸ್ಸು ತುಂಬ ನೋವಿದ್ದರೂ ಯಾರ ಬಳಿಯೂ ಹೇಳಲಾಗುತ್ತಿಲ್ಲ. ಎಲ್ಲರೂ ನನ್ನ ಜೊತೆಯಲ್ಲಿದ್ದರೂ ಯಾರೂ ಕೂಡ ನನ್ನವರಲ್ಲ. ಬಾಲ್ಯದ ದಿನಗಳು ಎಷ್ಟು ಚಂದವಿತ್ತು. ಕೈಕಾಲುಗಳಿಗೆ ಗಾಯ ಆಗುತ್ತಿತ್ತೇ ಹೊರತು ಮನಸ್ಸಿಗಲ್ಲ. ತನ್ನ ಶ್ರಮದಿಂದ ಕಟ್ಟಿಕೊಂಡಿರುವ ಗೂಡಿನಲ್ಲಿ ಸಿಗುವ ನೆಮ್ಮದಿಗೆ ಸರಿಸಾಟಿ ಯಾವ ಸ್ವರ್ಗದಲ್ಲೂ ಸಿಗಲು ಸಾಧ್ಯವಿಲ್ಲ. ಅವರು ನಮ್ಮವರು, ಇವರು ನಮ್ಮವರು ಎಂದು ಬೇಗ ಬೇಡ. ಯಾರು ನಮ್ಮವರಲ್ಲ, ಅವರವರ ಅವಶ್ಯಕತೆಗೆ ತಕ್ಕ ಹಾಗೆ ಬಳಸಿಕೊಳ್ತಾರೆ. ಎಂಥ ವಿಚಿತ್ರ ಗುರು! ಭಾರವಿಲ್ಲದ ನೋಟಿಗಿರೋ ಬೆಲೆ ಭಾವನೆ ತುಂಬಿದ ಮನುಷ್ಯನಿಗಿಲ್ಲ. ಕೆಟ್ಟ ದಿನಗಳು ಇದ್ದ ಮಾತ್ರಕ್ಕೆ ಜೀವನವೇ ಕೆಟ್ಟದಾಗೋದಿಲ್ಲ. ರಾತ್ರಿ ಕಳೆದು ಹಗಲು ಬರುವಂತೆ ಒಳ್ಳೆಯ ದಿನಗಳು ಬಂದೇ ಬರುತ್ತದೆ. ಸಮಯ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಎಲ್ಲವನ್ನು ಎದುರಿಸುವ ಧೈರ್ಯ, ಆತ್ಮವಿಶ್ವಾಸ ನಮ್ಮಲ್ಲಿರಬೇಕು. ನಂಬಿಕೆ ಇದ್ದರೆ ಮೌನವು ಅರ್ಥವಾಗ್ತದೆ. ನಂಬಿಕೆ ಇಲ್ಲದಿದ್ದರೆ ಪ್ರತಿ ಶಬ್ದದಲ್ಲೂ ಅಪಾರ್ಥ ಗೋಚರಿಸ್ತದೆ. ನಂಬಿಕೆ ಎಲ್ಲ ಸಂಬಂಧಗಳ ಜೀವಾಳ. ಸೋಲುಗಳ ನಡುವೆ ಗೆಲುವು ಹುಡುಕುವುದೇ ಜೀವನ. ನೋವುಗಳ ನಡುವೆ ನೆಮ್ಮದಿ ಹುಡುಕುತ್ತಾ ಸಾಗುವುದೇ ಪಯಣ. ಕೆಲವೊಮ್ಮೆ ಒಂದೇ ಹಾಡನ್ನ ನೂರು ಬಾರಿ ಕೇಳ್ತೇವೆ, ಯಾಕಂದ್ರೆ ಆ ಹಾಡಿನಲ್ಲಿ ಬರುವ ಕೆಲವು ಸಾಲುಗಳು ನಮ್ಮ ಮನಸ್ಸಿನಲ್ಲಿ ಬರುವ ಹಲವಾರು ಸುಖ ದುಃಖಗಳಿಗೆ ಹೋಲುವಂತಿರ್ತದೆ. ಮನುಷ್ಯರ ಸ್ವಭಾವ ಎರಡು ತರ. ಅವಶ್ಯಕತೆ ಇದ್ದಾಗ ಜೇನು ತುಪ್ಪದ ತರ ಸಿಹಿಯಾಗಿ ಮಾತಾಡ್ತಾರೆ, ಅವಶ್ಯಕತೆ ಮುಗಿದ ಮೇಲೆ ಚೇಳು ತರ ಚುಚ್ಚಿ ಮಾತಾಡ್ತಾರೆ. ಹೆತ್ತವರ ಬಿಟ್ಟರೆ ಬೇರೆ ಯಾರ ಋಣದಲ್ಲಿಯೂ ಬದುಕಬಾರ್ದು. ಸಮಯ ಬಂದಾಗ ಎಲ್ಲರೂ ಹೀಯಾಳಿಸುವರೆ. ಎಲ್ಲ ಸಂದರ್ಭಗಳಲ್ಲಿಯೂ ಮಾತನಾಡಬೇಕು ಎಂಬ ಆತುರ ಬೇಡ.
ಅನೇಕ ಸಲ ಮಾತಿಗಿಂತ ಮೌನವೇ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸ್ತದೆ. ಬದಲಾದವರ ಜೊತೆ ಬದಲಾಗ್ತಿರು, ನೀನೇ ಬೇಕು ಎನ್ನುವರ ಜೊತೆ ನಿಯತ್ತಾಗಿರು. ನಾವೊಬ್ಬರನ್ನ ನಂಬುವುದು ನಮ್ಮ ಮಾನವೀಯತೆ, ಆದರೆ ಅದನ್ನ ಉಳಿಸಿಕೊಳ್ಳುವುದು ಅವ್ರ ಯೋಗ್ಯತೆ. ಸಂಪತ್ತು, ವಸ್ತ್ರ, ನೆಂಟರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿಮ್ಮನ್ನ ಕೈ ಬಿಡ್ಬೋದು. ಆದರೆ ಭಗವಂತನು ಮಾತ್ರ ಯಾವ ರೂಪದಲ್ಲಾದರೂ ಕೈ ಹಿಡಿತಾನೆ, ರಕ್ಷಿಸ್ತಾನೆ. ಈ ಜಗತ್ತು ದೇವರು ಸೃಷ್ಟಿಸಿದ ಆಟದ ಮೈದಾನ. ನಾವಿಲ್ಲಿ ಆಟಗಾರರಷ್ಟೇ. ನಿಯಮದಿಂದ ಆಟ ಆಡಿದ್ರೆ ಗೆಲುವು ನಿಶ್ಚಿತ, ನಿಯಮ ಮೀರಿ ಆಟ ಆಡಿದ್ರೆ ಸೋಲು ಖಚಿತ. ನೂರು ಸುಳ್ಳು ಹೇಳಿ ನಂಬಿಸುವುದಕ್ಕಿಂತ ಒಂದು ನಿಜ ಹೇಳಿ ಕ್ಷಮೆ ಕೇಳುವುದೇ ಉತ್ತಮ. ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇದು ಸಾವಿನ ನಂತರವೂ ನಿಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣಕ್ಕಾಗಿ, ಮತ್ತೊಂದು ಅವರವರ ಅವಶ್ಯಕತೆಗಾಗಿ. ಯಾರಿಂದಲೂ ನಿರೀಕ್ಷಿಸಬೇಡಿ. ಅತಿ ಹೆಚ್ಚು ಒಲವು ನಿರೀಕ್ಷಿಸಿದರೆ ಅದರಿಂದ ದೊರೆಯುವುದು ಕೇವಲ ನೋವು. ವ್ಯಕ್ತಿತ್ವ ಯಾವಾಗಲೂ ಗಡಿಯಾರದೊಳಗಿನ ಸಂಖ್ಯೆ ಆಗಿರಬೇಕೇ ವಿನ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು. ಬಹುತೇಕ ಜನರು ದೇವರನ್ನು ಕಲ್ಲಿನಲ್ಲಿಟ್ಟು ನೋಡಿದ್ರು, ಹಲವರು ಬೆಳ್ಳಿಯಲ್ಲಿಟ್ಟು ನೋಡಿದ್ರು, ಇನ್ನು ಕೆಲವರು ಚಿನ್ನದಲ್ಲಿಟ್ಟು ನೋಡಿದ್ರು. ಆದರೆ ದೇವರು ಒಲಿಯುವುದು ಮನಸ್ಸಿನಲ್ಲಿಟ್ಟು ಪೂಜಿಸಿದಾಗ ಮಾತ್ರ. ಅವಮಾನ ಆದ ಕಡೆ ಸಂಬಂಧ ಬೇಡ, ಇಷ್ಟ ಇಲ್ಲದವರ ಜೊತೆ ಮಾತು ಬೇಡ. ಕಳ್ಕೊಂಡಾಗ್ಲೇ ಗೊತ್ತಾಗೋದು ಎಷ್ಟೊಂದು ಅಮೂಲ್ಯವಾದದು ಎಂದು. ಆ ಪ್ರೀತಿ, ಆ ಸಮಯ, ಆ ವ್ಯಕ್ತಿ ಮತ್ತು ಆ ಸಂಬಂಧ. ಏಕಾಂತಕ್ಕಿಂತ ಒಳ್ಳೆಯ ಮಿತ್ರನಿಲ್ಲ. ಸಂಬಂಧಗಳು ಯಾವತ್ತೂ ತಾನಾಗಿಯೇ ಸಾಯೋದಿಲ್ಲ. ಕೆಲವರ ವರ್ತನೆ, ದುರಹಂಕಾರಗಳನ್ನು ಕಂಡು ಮನಸ್ಸು ಮೌನವಾಗಿರ್ತದಷ್ಟೆ. ಮನುಷ್ಯನಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕು. ಯಾಕಂದ್ರೆ ಅಲ್ಲಿ ನಾನು ನನ್ನಿಂದಲೇ ಎಂದು ಹೇಳಿದ ಎಷ್ಟೋ ಜನ ಮಣ್ಣಾಗಿರುವುದು ಕಾಣಸಿಗ್ತದೆ. ನಂಬಿ ಮೋಸ ಹೋದೆ ಹೊರತು ಯಾರನ್ನು ನಂಬಿಸಿ ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ಇದು ನನ್ನ ವ್ಯಕ್ತಿತ್ವ. ನಮ್ಮ ಬಗ್ಗೆ ಆಡಿಕೊಳ್ಳುವವರ ಬಗ್ಗೆ ಹೆಮ್ಮೆ ಪಡೋಣ, ಅಷ್ಟು ಸಮಯ ನಮಗಾಗಿ ಮೀಸಲಿಟ್ಟಿದ್ದಾರಲ್ಲ ಎಂದು. ಅವರಿಗೆ ಬೇಕಾದ ವ್ಯಕ್ತಿ ನಾವಲ್ಲ ಎಂದು ಅರಿತ ಮೇಲೆ ದೂರವಿದ್ದು ಅವರ ಖುಷಿ ನೋಡುವುದೇ ಒಳ್ಳೆಯದು. ನಾನು ಜೀವನದಲ್ಲಿ ಒಂಟಿಯಾದರೂ ಪರವಾಗಿಲ್ಲ, ಆದರೆ ನಾಟಕ ಮಾಡೋ ಸಂಬಂಧ ನನಗೆ ಬೇಡ. ಜನರನ್ನು ಪ್ರೀತಿಸುವುದಕ್ಕಿಂತ ನೆನಪುಗಳನ್ನು ಪ್ರೀತಿಸಬೇಕು. ಯಾಕಂದ್ರೆ ಜನರು ಯಾವಾಗ ಬೇಕಾದರೂ ಬದಲಾಗ್ತಾರೆ, ಆದರೆ ನೆನಪುಗಳು ಯಾವತ್ತಿಗೂ ಬದಲಾಗೋದಿಲ್ಲ.